ವೀಕ್ಷಕರೇ, ತುಳುನಾಡಿನ ಭವ್ಯ ಸಾಂಸ್ಕೃತಿಕ ಹಬ್ಬ ಆಟಿಡೊಂಜಿ ದಿನ ಇದು ದುಬೈಯಲ್ಲಿ ಆಯೋಜಿಸಲಾಗಿತ್ತು. ಸೆಪ್ಟೆಂಬರ್ 14 ದುಬೈಯಲ್ಲಿರುವ ತುಳುವರು ಒಂದಾದ, ದುಬೈನಲ್ಲಿರುವ ಇತರರಿಗೂ ತುಳುವ ಜೀವನ ಶೈಲಿ ಪರಿಚಯಿಸಿದ ದಿನ. ನಿಮ್ಮ ಗಮನಕ್ಕೆ ಇರಲಿ, ದುಬೈಯಲ್ಲಿಯ ಆಟಿಡೊಂಜಿ ದಿನದ ನಾಲ್ಕನೇ ಸೀಸನ್ ಇದು. ಸೆಪ್ಟೆಂಬರ್ 14ರಂದು ಅಲ್ ಗರ್ಹುದ್ನ ಮಿಲೇನಿಯಂ ಏರ್ಪೋರ್ಟ್ ಹೋಟೆಲ್ನಲ್ಲಿ ಬೆಳಗ್ಗಿನಿಂದ ಸಂಜೆಯವರೆಗೆ ನಡೆದ ಈ ಹಬ್ಬಕ್ಕೆ ಸಾವಿರಾರು ಮಂದಿ ಸಾಕ್ಷಿಯಾದರು. ತ್ರಿವಿಕ್ರಮ್ ಡೋಲ್ ತಾಷಾ ಪಟಕ್ ದುಬೈ ಹಾಗೂ ಸರಸ್ವತಿ ವಾದ್ಯ ಕಲಾ ಸಂಗಮ್ ತಾಳವಾಯಕರ ನೇತೃತ್ವದ ಬಣ್ಣ ಬಣ್ಣದ ಮೆರವಣಿಗೆಯೊಂದಿಗೆ ಹಬ್ಬಕ್ಕೆ ಚಾಲನೆ ಸಿಕ್ಕಿತು.
ಎಡ್ಡೆ ಲೇಸಿನ ಮನ್ಪುನಂಚಿನ ಧರ್ಮ ಗುರುಕುಲ ಮಟ್ಟಿಗಲ್ಲೇರಿ ಮುಕ್ಲೇನು ಮಾತಿರಲ್ಲ ಈ ಲೇಸಿ ಕೊಡಕೊಂದಿಲ್ಲ. ಬಂದುಲೇ ತುಳುನಾಡು ಪನ್ಪು ನಾವು ಬಾರಿ ವಿಶೇಷ ನಿಕ್ಲೆ ಗೊತ್ತಿತ್ತಿಲ್ಲ ಕನೆ. ನಮ್ಮ ಭರತ ದೇಶದ ಮುಕುಟೊಡು ಮೆನ್ಕುನ ಮಾಣಿಕ್ಯದ ಲಕುಪ್ಪುನ ನೆಲವು ಮುಂದಕ್ಕೆ ತುಳುನಾಡು ಅಂತ ನಕಲು ಪಂತೀರೆ. ಮೂಲು ತುಳುನಾಡು ಮೈಕಾಲು ಕೊಡಿಯಾಲು ಬಂದು ಮೂಜಿ ಧರ್ಮದ ಕುಲು ಮೂಜಿ ಪುದರಲ್ಲಿ ಎತ್ತಿನಲ ಒಂಜಿ ಕಾಲೋಡು ಸರ್ವೇರ್ಲ ಒಂಜಪ್ಪೆ ಜೋಕುಲ್ಲಕ್ಕ ಬದುಕೊಂದಿತ್ತಿನ ಪೊರ್ಲುದ ನೆಲ ನಮ್ಮ.
31 ಸದಸ್ಯರ ಮಸ್ಕತ್ ತಂಡದ ನೃತ್ಯ ನಾಟಕ, ಯುಎಇ ಬಂಟ್ಸ್ ಸಂಘದ ಆಟಿಡ ಕೂಟ, ವಿಧೂಷಿ ಶಶಿರೇಖಾ, ರೂಪಾ ಕಿರಣ್ ಮತ್ತು ಸೋನಿಯಾ ಲೋಬೋ ಅವರ ಕಲಾತ್ಮಕ ನೃತ್ಯ ಪ್ರದರ್ಶನಗಳು ಪ್ರೇಕ್ಷಕರ ಮನಸೆಳೆದವು.
ನಂದಳಿಕೆ ದೇವನ ಸನ್ನಿಧಾನ ಡೆನ್ನಾನ ಡೆನ್ನಾನ ಡೆನ್ನನಾನ ನಂದಳಿಕೆ ದೇವನ.
ಆಹಾರ ಸ್ಟಾಲ್ಗಳಲ್ಲಿ ಸಾಂಪ್ರದಾಯಿಕ ಆಟಿದ ವಿಶೇಷ ಭೋಜನ ಸವಿಯಲು ಸಾವಿರಾರು ಜನರು ಬಂದರು. ಎಸ್ಸಿಇಎನ್ಟಿ ನೀಡಿದ ಉಚಿತ ಮೆತ್ತೆದ ಗಂಜಿ ಮತ್ತು ಚಟ್ನಿ ಬಹಳ ಜನಪ್ರಿಯವಾಯಿತು.
ಪಜಮಡಿಪಲೆ ಬೊಕ್ಕ ಮಂಜಲಿತ ಗಟ್ಟಿ, ಪುಂಡಿ, ಚಿಲಿಂಬಿ, ನೀರು ಪುಂಡಿ, ಸಾರಿ, ನೀರು ದೋಸೆ, ಉಂದೆತ ಮೂಡೆಲ್ಲನೆ ಬೊಕ್ಕ ಕಂಚಲ ಬೊಕ್ಕ ಒಂದು ಪದೆಂಗಿ.
ಸಾಂಪ್ರದಾಯಿಕ ಆಹಾರ ಸ್ಪರ್ಧೆ, ಜನಪದ ನೃತ್ಯ, ಕಾವ್ಯವಾಚನ, ಗುಂಪು ನಾಟಕ, ಹಾಡುಗಾರಿಕೆ ಸೇರಿದಂತೆ 5 ಪ್ರಮುಖ ಸ್ಪರ್ಧೆಗಳು ನಡೆದವು. ಒಡಿಯೂರು ಶ್ರೀ ಗುರುದೇವಾನಂದ ಸ್ವಾಮೀಜಿ, ಫಾದರ್ ಡೆನಿಸ್ ಡಿಸಾ ಮತ್ತು ಮೌಲಾನಾ ಅಬ್ದುಲ್ ಅಜೀಜ್ ದಾರಿಮಿ ವಿಶೇಷ ಅತಿಥಿಗಳಾಗಿ ಭಾಗವಹಿಸಿ ಆಶೀರ್ವದಿಸಿದರು.
ಈ ಆಟಿಯ ಸಂದೇಶವೇನು ಅಂತ ಕೇಳಿದರೆ, ಎಲ್ಲವೂ ಖಾಲಿಯಾದಂತಹ ಸಂದರ್ಭದಲ್ಲಿ, ಅನ್ನ ಸಿಗದೇ ಇದ್ದಾಗ, ಹಸಿವು ಜಾಸ್ತಿಯಾದಾಗ ಒಂದು ಹೊಸ ಆವಿಷ್ಕಾರ, ಗುಡ್ಡೆಗಾಡಿನಲ್ಲಿ ಗೆಡ್ಡೆ ಗೆಣಸುಗಳನ್ನ ಹೆಕ್ಕಿ ತೆಗೆದು ತಂದು, ಅದು ಕಹಿಯಾದದ್ದು ಆಗಿದ್ದರೂ ಕೂಡ, ಅದು ತುರಿಕೆ ಇದ್ದರೂ ಕೂಡ, ಅದಕ್ಕೆ ಬೇರೆ ಬೇರೆ ವಸ್ತುಗಳನ್ನ ಸೇರಿಸಿ ಕಹಿಯಲ್ಲಿ ಸಿಹಿಯನ್ನ ತರುವಂತಹ ಒಂದು ಆ ಸಂಸ್ಕೃತಿಯಾಗಿದೆ ಈ ಆಟಿಯ ಸಂಸ್ಕೃತಿ. ಈ ಒಂದು ವಿಶೇಷತೆ ಏನೆಂದರೆ, ಮನುಜ ಬದುಕಿನಲ್ಲಿ ಹಸಿವು, ನೋವು, ಸಂಕಟ ಎಲ್ಲವೂ ಸಹಜ. ಅದನ್ನು ಮೀರಿ ನಡೆಯಲು ನಮಗೆ ಸ್ವಾಭಿಮಾನವನ್ನ ಕಟ್ಟಿಕೊಟ್ಟ ಒಂದು ಸಂಸ್ಕೃತಿ ಇದ್ದರೆ ಅದು ತುಳುನಾಡ ಸಂಸ್ಕೃತಿ ಅಂತ ಈ ಸಂದರ್ಭದಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿದೆ.
Aatidonji Dina ಪನ್ಪುನ ಬಾರಿ ಪೊರ್ಲುದ ಲೇಸ್ ಆವೊಂದುಂಡು. ನಿಕ್ ವಿಶೇಷವಾದ ಸುಮಾರು ಬೇತೆ ಬೇತೆ ತುಳುನಾಡದ ಸಂಸ್ಕೃತಿ, ಆಚಾರ ವಿಚಾರ, ತೆನಸದ ಬಗ್ಗೆ ತೆರಿಪಾನುಚಿನ ಪ್ರಯತ್ನ ಈ ಒಂಜಿ ವೇದಿಕೆ ಆತ್ಮ. ಇದೊಟ್ಟಿಗೆ ಮೂಜಿ ಧರ್ಮಗುರುನಕುಲು ಭಾವೈಕ್ಯದ ಸಂಕೇತವಾದ ಸಾಮರಸ್ಯದ ಬದುಕು ನಮ್ಮ ಇಂಚ ಬದುಕೊಡು ಪನ್ಪುನ ಸಂದೇಶ ಕೋರಿಯರೆ ಮೂಜಿ ಧರ್ಮಗುರುಕುಲ ಬತ್ತೇರು. ಐತೊಟ್ಟಿಗೆ ನಮ್ಮೊಟ್ಟಿಗೆ ಸನ್ಮಾರ್ಗದ ಕುಲ್ಲ ಒಟ್ಟು ಸೇರಂದರೆ ಮಕ್ಕಳನ್ನ ಸಹಾಯ ನಮಕ್ ಮೊದಲು ಬೆರಿತಾಂಕೊಂದ್ಲೇರು. ಸೋಲ್ಮೇಲು ಚಾನಲ್ ನನಾತ್ ಎಡ್ಡೆ ಅವಡು, ನನಾತ್ ಸಬ್ಸ್ಕ್ರೈಬ್ ನೆಕ್ ಅವಡು, ವ್ಯೂವರ್ಸ್ ಅವಡು. Wish all the best. Thank you so much.
ಆಟಿದೊಂದು ಕಾರ್ಯಕ್ರಮ ಬಾರಿ ಪೊರ್ಲು ತೂವೊಂದುಲ್ಲೇರು. ಏಕ್ಲೆ ಬಾರಿ ಖುಷಿ ಅಂಡ್. ಈ ಸಂಸ್ಥೆದ ಮಾತಾ ಪದಾಧಿಕಾರಿಗಳ ಎನ್ನ ಲೆಕ್ಕಡ ಒಂಜಿ ನನ್ರಿ, thank you ಪನೊಂದುಲ್ಲೆ. ಇನ್ನಿತ ಈ ಕಾರ್ಯಕ್ರಮ ಆಟಿಡೊಂದಿನ ಸರ್ವಧರ್ಮದ ಮಾತಾ ಧರ್ಮದ ಅಕ್ಲು ಬತ್ತ ಒಟ್ಟಿಗೆ ಸೇರ್ದು ಮಲ್ತಿನ. ಅವು ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್ ಮನತ್ ಮಾತೆರ್ಲ ಒಂಜಿ ಅದು. ಇನ್ನಿತ ಸಭೆ ತೂನ ನಿಕ್ಲು ನಂಬರ್ ಎಂಚಾತನ ಬಂದು ಇಂಚೆನೆ ನಮ್ಮ ಸೌಹಾರ್ದ ಉಪ್ಪುಗ ಮಾತೆಲ್ಲ ಒಟ್ಟಿಗೆ ಬರೋ ಸ್ವಲ್ಪ ಒಂಜೇ ಬಟ್ಟೆಲ್ ಉಂಕ ನಮ್ಮ ಈ ಫ್ಯಾಮಿಲಿ ಒಂಜಿ ನಮ್ಮ ಇಂಡಿಯನ್ ಫ್ಯಾಮಿಲಿ ಪನ್ ಪನ್ ಪನ್ಪುನ ಒಂಜಿ ಖುಷಿ ಅಂಡ್.
ಎಲ್ಲ ರೀತಿಯ ಒಂದು ಆಟಿಯ ಉತ್ಸವದ ಕಾರ್ಯವಾಗಿ ಒಂದು ಸೌಹಾರ್ದ ರೀತಿಯಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ. ತುಂಬ ಸಂತೋಷದ, ಎಲ್ಲರನ್ನೂ ಒಟ್ಟಿಗೆ ಸೇರಿಸುವಂತಹ, ಮನಸ್ಸು ಮನಸ್ಸುಗಳನ್ನು ಒಟ್ಟಿಗೆ ಸೇರಿಸುವಂತಹ ಒಂದು ಪ್ರಯತ್ನ ಆಗಿದೆ ಇದು.
ಅದೇ ರೀತಿ ನಾವು ನಮ್ಮ ಬದುಕಿನಲ್ಲಿ ಇವಾಗ ಜಾಸ್ತಿ ಏನೆಲ್ಲ ಸಂಘರ್ಷಗಳು ಬರ್ತಾ ಇರ್ತವೆ, ಆವಾಗ ನಾವೆಲ್ಲ ಒಟ್ಟಿಗೆ ಸೇರಿಕೊಂಡು ನಮ್ಮ ಊರಿನಲ್ಲಿ ಸೌಹಾರ್ದ ಸಾಮರಸ್ಯವನ್ನು ಕಾಪಾಡಿಕೊಳ್ಬೇಕು. ನಮ್ಮ ನಿಸರ್ಗದ ಒಂದು ಗುಣವನ್ನು ನಾವು ಉಳಿಸ್ಕೊಳ್ಬೇಕು.
ಈ ಕಾರ್ಯಕ್ರಮವು ತುಳುನಾಡಿನ ಸಂಸ್ಕೃತಿ, ಆಹಾರ, ಕಲೆ ಮತ್ತು ಧಾರ್ಮಿಕ ಸಾಮರಸ್ಯವನ್ನ ದುಬೈನಲ್ಲಿ ಸೊಗಸಾಗಿ ತಂದು ನಿಲ್ಲಿಸಿತು. ಇಂತಹ ಸಾಂಸ್ಕೃತಿಕ ವರದಿಗಳಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಕಾಮೆಂಟ್ನಲ್ಲಿ ನಿಮ್ಮ ಅನುಭವ ಹಂಚಿಕೊಳ್ಳಿ. Sanmarga news ಚಾನೆಲ್ನ ಕಾರ್ಯಕ್ರಮವನ್ನ ನಿಮ್ಮ ಗೆಳೆಯರಿಗೆ, ಸಂಬಂಧಿಕರಿಗೆ ಕಳಿಸಿಕೊಡ್ಬೇಕು. ಅವರಲ್ಲೂ ಸಬ್ಸ್ಕ್ರೈಬ್ ಮಾಡುವಂತೆ ಹೇಳಬೇಕು. ನಿಮ್ಮ ಮನೆಯವರಲ್ಲೂ ಹೇಳಬೇಕು. ಸುದ್ದಿಗಳ ಸಂತೆಯಿಂದ ಸತ್ಯದ ಸುದ್ದಿಯನ್ನ ಹೆಕ್ಕಿಕೊಡುವ ನಮ್ಮ ಪ್ರಯತ್ನ ಮುಂದುವರಿಯಬೇಕಾದ್ರೆ ನೀವು ಇಷ್ಟನ್ನಾದರೂ ಮಾಡಲೇಬೇಕು. ನೀವು ಶಕ್ತಿಯನ್ನು ಕೊಡಿ, ನಾವು ಸತ್ಯವನ್ನ ಕೊಡ್ತೇವೆ. Thank you.